ನೋಡಿ, ಇದು ಮನೋಜ್ ಭಾಂಡಗೆ ಅವರ ಕುಟುಂಬಸ್ಥರಲ್ಲಿ ಸಂತಸ ಮನೆ ಮಾಡಿದ್ದು. ಫೈನಲ್ ಅಲ್ಲೂ ಕೂಡ ಆಡಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಕಾದ್ ನೋಡೋಣ ಫೈನಲ್ ಅಲ್ಲಿ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ. ಮತ್ತೊಂದು ವಿಚಾರ, ಈಗ ನೇರವಾಗಿ ಬಾಗಲಕೋಟೆ ಕಡೆ ಹೋಗೋಣ. ಯಾಕಂದ್ರೆ ಬಾಗಲಕೋಟೆಯಲ್ಲೂ ಕೂಡ ಈಗ ಪೂಜೆ ಪುನಸ್ಕಾರಗಳು ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. RCB ಗೆಲ್ಬೇಕು, ಈ ಸಲ ಕಪ್ ನಮ್ದೇ ಆಗಬೇಕು ಅಂತ ಅಲ್ಲೂ ಕೂಡ ಮಹಿಳೆಯರು, ವೃದ್ಧರು ಎಲ್ಲರೂ ಕೂಡ ದೇವರ ಮೊರೆ ಹೋಗಿದ್ದಾರೆ, ಪೂಜೆ ಸಲ್ಲಿಸ್ತಿದ್ದಾರೆ. ಹನುಮಾನ್ ದೇಗುಲದಲ್ಲಿ ಈ ರೀತಿ ವಿಶೇಷ ಪೂಜೆ ಆಗ್ತಾ ಇದೆ. ಬಾಗಲಕೋಟೆಯ ವಿದ್ಯಾಗಿರಿಯಲ್ಲಿರುವಂತಹ ದೇಗುಲದಲ್ಲಿ ಮಹಿಳೆಯರೆಲ್ಲ ಸೇರ್ಕೊಂಡು ಪೂಜೆ ಮಾಡ್ತಾ ಇರುವಂತಹ ದೃಶ್ಯ ನೀವು ಗಮನಿಸ್ತಾ ಇದ್ದೀರಿ. ಗೆದ್ದು ಬಾ RCB ಅಂತ ಫ್ಯಾನ್ಸ್ ಎಲ್ಲ ಕೂಗಿದ್ದಾರೆ. ಮೋಸ್ಟ್ಲಿ ಕರ್ವೆ ಕಾರ್ಯಕರ್ತರು ಅಂತ ಅನ್ಸುತ್ತೆ. RCB ಗೆಲುವಿಗಾಗಿ ಈ ರೀತಿ ಪೂಜೆ ಮಾಡ್ತಿದ್ದಾರೆ ಹನುಮಾನ್ ದೇಗುಲದಲ್ಲಿ.
ಈ ಸಲ ಕಪ್ಪು, ಈ ಸಲ ಕಪ್ಪು, ಗೆದ್ದು ಬಾ, ಗೆದ್ದು ಬಾ, ಗೆದ್ದು ಬಾ. RCB ತಂಡಕ್ಕೆ, RCB ತಂಡಕ್ಕೆ, ಗೆದ್ದು ಬಾ, ಗೆದ್ದು ಬಾ. ಈ ಸಲ ಕಪ್ಪು, ಈ ಸಲ ಕಪ್.
ಗೆದ್ದು ಬಾ ಈ ಸಲ ಕಪ್, ಈ ಸಲ ಕಪ್. बोलो भारत माता की, बोलो भारत माता की। वंदे वंदे गो माता की, गो माता की, आज की आनंद की। ಗೆದ್ದು ಬಾ, ಗೆದ್ದು ಬಾ.
ಗೆದ್ದು ಬಾ, ಗೆದ್ದು ಬಾ, ಗೆದ್ದು ಬಾ. RCB ತಂಡಕ್ಕೆ, RCB ತಂಡಕ್ಕೆ, ಗೆದ್ದು ಬಾ, ಗೆದ್ದು ಬಾ.